ಸುಮಾರು ಹದಿನೆಂಟು ಹತ್ತೊಂಬತ್ತನೇ ಶತಮಾನದ ಕಡೇ ಭಾಗದಲ್ಲಿ ಏಯ್ಟೀನ್ ನೈನ್ಟೀನ್ ನೈಂಟಿ ಒನ್ ಆ ಒಂದು ಸಂದರ್ಭದಲ್ಲಿ ದಕ್ಷಿಣ ಆಫ್ರಿಕಾದಲ್ಲಿ ಒಬ್ಬರು ರೈಲಲ್ಲಿ ಹೋಗ್ತಿರ್ತಾರೆ. ಅವಾಗ ರಾತ್ರಿ ಚಳಿ, ಆವಾಗ ಒಬ್ಬ ಪೊಲೀಸ್ ಪೇದೆ ಬಂದು ಆ ವ್ಯಕ್ತಿಯನ್ನ ದರ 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 ಎಳ್ಕೊಂಡೋಗಿ ಪ್ಲಾಟ್ಫಾರ್ಮ್ ಮೇಲೆ ಬಿಸಾಕ್ತಾರೆ. ಯಾಕಪ್ಪ ಅಂದರೆ ನೀನು ಬಣ್ಣ ಬಿಳಿ ಇರಬೇಕಾಗಿತ್ತು, ನಿನ್ನ ಕಮ್ ಕಂದು ಬಣ್ಣ ಇದೆ ನೀನು. ಹಾಗೆ ಬಿದ್ದ ಒಬ್ಬ ವ್ಯಕ್ತಿ ತೀರ್ಮಾನ ಮಾಡ್ತಾರೆ, ಈ ಒಂದು ವರ್ಣ ಭೇದವನ್ನು ನಾನು ತೊಲಗಿಸ್ತೀನಿ ಅಂತ ಶಪಥವನ್ನು ಮಾಡ್ತಾರೆ. ಆಮೇಲೆ ಅವರು ಇಂಡಿಯಾಗೆ ಬರ್ತಾರೆ. ಇಂಡಿಯಾದ ಸ್ವಾತಂತ್ರ್ಯದಲ್ಲಿ ನಲವತ್ತೈದು ವರ್ಷಗಳ ಸತತವಾಗಿ ತೊಡಗಿಸ್ಕೊಂತಾರೆ. ಆ ವ್ಯಕ್ತಿ ಯಾರು ಹೇಳಿ, ಜೋರಾಗಿ ಹೇಳಿ. ಮಹಾತ್ಮ ಗಾಂಧೀಜಿ. ಅವರು ಇಲ್ಲದೆ ಈ ಒಂದು ಸ್ವಾತಂತ್ರ್ಯ ದಿನಾಚರಣೆ ಅನ್ನೋದಕ್ಕೆ ಅರ್ಥನೇ ಇಲ್ಲ ಅಂತ ಅನ್ಕೊಳ್ಳಿ, ಕರೆಕ್ಟಾ? ಸೊ ಅವರನ್ನ ಸ್ಮರಿಸ್ತಾ, ಎಲ್ಲ ಸ್ವಾತಂತ್ರ್ಯ ಯೋಧರನ್ನು ಸ್ಮರಿಸ್ತಾ, ಈ ಊರಿಗೆ ನನಗೂ ಇರೋ ಸಂಬಂಧ ಅಂದ್ರೆ ನನ್ನ ತಾಯಿಯ ಊರು, ನಮ್ಮ ಮಾವನವರು, ತಾಯಿ ತಮ್ಮ ವೆಂಕಟಕೃಷ್ಣ ಅವ್ರ ಊರು. ಹಾಗಾಗಿ ಇದು ನಮ್ಮೂರು. ಹತ್ತು ವರ್ಷಗಳಿಂದ ನಾವು ಇಲ್ಲಿ ನಮ್ಮ ನಾಗೇಶ್ ನಾಗೇಶ್ ಸಾರಿಂದ ಮುಂಚೆ ಶ್ರೀಕಂಠ ಪ್ರಸಾದ್ ಅವರು ಹತ್ತು ವರ್ಷದಿಂದ ನಾವು ಒಟ್ಟಿಗೆ ಕೆಲಸ ಮಾಡ್ತಾ ಇದ್ದೀವಿ ಕ್ವೈಟ್ ಆಗಿ.